ಬನ್ನಿ ನೋಡೋಣ. Soraba Anavatti ರಸ್ತೆಯಲ್ಲಿ ಬೃಹತ್ ಮರವೊಂದು ಧರೆಗೆ ಉರುಳಿದೆ. ಆ ಹಿನ್ನೆಲೆಯಲ್ಲಿ ವಾಹನ ಸಂಚಾರಕ್ಕೆ ಅಡ್ಡಿಯುಂಟಾಗಿದೆ. ಇಲ್ಲಿಯೂ ಸಹ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತಾ ಇದ್ದು ಏಕಾಏಕಿ ಮರವೊಂದು ರಸ್ತೆಗೆ ಅಡ್ಡಲಾಗಿ ಬಿದ್ದಿದೆ. ಸದ್ಯ ಆ ಮರ ತೆರವುಗೊಳಿಸುವ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ನೂರಾರು ವಾಹನಗಳು ಸಾಲುಗಟ್ಟಿ ನಿಂತಿರುವಂತಹ ದೃಶ್ಯಗಳು ದೃಶ್ಯ ಕಂಡು ಬಂದಿದೆ.
ಅವ್ನು ರಾಂಗ್ ಸೈಡ್ ಇದೆ, ಶಂಟಾರ ನಿಲ್ಸತ್ ಸೈಡಿಗೆ ಹೇಳ್ಕೊಂಡು.
ಕಳೆದ ಒಂದು ವಾರದಿಂದ ರಾಜ್ಯಾದ್ಯಂತ ಭಾರಿ ಮಳೆ ಸುರಿತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಅಲ್ಲಲ್ಲೇ ಮರಗಳು, ಬೃಹತ್ತಾಕಾರದ ಮರಗಳು ನೆಲಕ್ಕುರುಳ್ತಾ ಇದೆ, ಭೂಕುಸಿತ ಆಗ್ತಾ ಇದೆ, ಗುಡ್ಡ ಕುಸಿತ ಆಗ್ತಾ ಇದೆ, ಎಲ್ಲ ಕಡೆ ನದಿಗಳು ಕೂಡ ತುಂಬಿ ಹರಿತಾ ಇದೆ. ಅದೇ ರೀತಿ Soraba Anavatti ರಸ್ತೆಯಲ್ಲೂ ಕೂಡ ಬೃಹತ್ ಮರವೊಂದು ಧರೆಗೆ ಉರುಳಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಒಂದು ರಸ್ತೆಯಿಂದ ಇನ್ನೊಂದು ರಸ್ತೆಗೆ ಕಮಾನು ರೀತಿಯಲ್ಲಿ ಆ ಮರ ಧರೆಗುರುಳಿದೆ. ಹೀಗಾಗಿ ಆ ರಸ್ತೆಯಲ್ಲಿ ಓಡಾಡುವಂತಹ ಜನರಿಗೆ ತೊಂದರೆ ಉಂಟಾಗಿದೆ. ಭಾರಿ ವಾಹನಗಳಂತೂ ಸಂಚರಿಸೋಕೆ ಆಗ್ತಾನೆ ಇಲ್ಲ. ನೀವು ನೋಡಬಹುದು, ಸಣ್ಣ ವಾಹನಗಳು ಅಂದ್ರೆ ಬೈಕ್ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ಕಾರ್ಗಳಾದ್ರೆ ಆ ಕಮಾನಿನ ರೀತಿಯಲ್ಲಿ ಬಿದ್ದಂತಹ ಮರದ ಕೆಳಗೆ ವಾಹನಗಳು ಸಂಚರಿಸ್ತಾ ಇದೆ. ಆದ್ರೆ ಅಲ್ಲಿ ಓಡಾಡುವಂತಹ, ಪ್ರತಿನಿತ್ಯವೂ ಕೂಡ ಓಡಾಡುವಂತಹ Soraba Anavatti ರಸ್ತೆಯಲ್ಲಿ ಓಡಾಡುವಂತಹ ಬಸ್ಗಳಾಗಿರ್ಬೋದು, ಲಾರಿಗಳಾಗಿರ್ಬಹುದು, ಆ ಬದಿಯಲ್ಲಿ ನಿಂತಹ ವಾಹನಗಳು ಅಲ್ಲೇ ನಿಂತಿದೆ, ಈ ಬದಿಯಲ್ಲಿ ನಿಂತಿಂತ ನಿಂತಹ ವಾಹನಗಳು ಇಲ್ಲೇ ನಿಂತಿದೆ. ಬೃಹತ್ ವಾಹನಗಳು ಇಲ್ಲಿ ಸಂಚಾರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಅಡ್ಡಲಾಗಿ ಬಿದ್ದಿರುವಂತಹ ಈ ಮರವನ್ನ ತೆರವುಗೊಳಿಸುವಂತಹ ಕಾರ್ಯಾಚರಣೆ ಕೂಡ ನಡೆಸಲಾಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ನೂರಾರು ವಾಹನಗಳು ಸಾಲುಗಟ್ಟಿ ನಿಂತಿರುವಂತಹ ದೃಶ್ಯವನ್ನ ನಾವೀಗ ನೋಡ್ತಾ ಇದ್ದೀವಿ.
ಹಾಂ, ಒಂದು ನಿಮಿಷ.
ಬರಂಗಿದ್ರಿ ನೀವು ರಾಜಕಾರಣ ಮಾಡ್ತೀರಿ. ಗ್ರಾಮ ಪಂಚಾಯತಿ ಮೆಂಬರ್ ಯಾರ? ಗ್ರಾಮ ಪಂಚಾಯತಿ ಮೆಂಬರ್ ಹೇಳ ಹೇಳ. ಊರ.